ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 5:21-24 ಓದೋಣ. ಅದರಿಂದ ದೇವರು ನಮ್ಮೊಂದಿಗೆ ಏನು ಮಾತಾಡ್ತಾರೆ ನೋಡೋಣ. ಓದ್ಕೊಳ್ಳೋಣವಾ? ಹನೋಕನು 65 ವರ್ಷದವನಾದಾಗ ಮೆತುಶೆಲನನ್ನು ಪಡೆದನು. ಮೆತುಶೆಲನು ಹುಟ್ಟಿದ ಮೇಲೆ ಹನೋಕನು ಗಂಡು ಹೆಣ್ಣು ಮಕ್ಕಳನ್ನು ಪಡೆದು ದೇವರ ಅನ್ಯೋನ್ಯತೆಯಲ್ಲಿ 300 ವರ್ಷ ಬದುಕಿದನು. ಅವನು ಬದುಕಿದ ಕಾಲವೆಲ್ಲ 365 ವರ್ಷ. ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡದ್ರಿಂದ ಕಾಣದೆ ಹೋದನು. ಇಲ್ಲಿ ನಾವು ಆದಿಕಾಂಡದ 4ನೇ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಅದು ನೋಹ ಪ್ರಳಯ, ಜಲಪ್ರಳಯ, ಇದರ ಕುರಿತು ನಾವು ನೋಡ್ತೀವಿ. ಇಲ್ಲಿ ಬದುಕಿ ಸತ್ತನು ಎಂಬುದಾಗಿ 8 ಸಾರಿ 5ನೇ ಅಧ್ಯಾಯದಲ್ಲಿ ಉಪಯೋಗಿಸಲ್ಪಟ್ಟಿದೆ. ಇದೇ ಅಧ್ಯಾಯದ ಮಧ್ಯದಲ್ಲಿ ಕಾಣದೆ ಹೋದನು ಎಂದು ಬರೆಯಲ್ಪಟ್ಟಿದೆ ವಚನ 24ರಲ್ಲಿ. ಇದರ ಅರ್ಥ ಏನಂದ್ರೆ, ಆತ್ಮೀಕವಾದ ಮರಣದ ಮಧ್ಯದಲ್ಲಿ ಪುನರುತ್ಥಾನದ ಶಕ್ತಿಯೊಂದಿಗೆ ಜೀವಿಸಿದ, ಪುನರುತ್ಥಾನ ಶಕ್ತಿಯಿಂದ ಮರಣವನ್ನ ಜಯಿಸಿದಂಥ ಒಬ್ಬ ವ್ಯಕ್ತಿ ಹನೋಕ. ಅಂದರೆ ದೈಹಿಕವಾದ ಮರಣ, ಆತ್ಮಿಕವಾದ ಮರಣದ ಮಧ್ಯದಲ್ಲಿ ಪುನರುತ್ಥಾನದ ಜೀವಿತವನ್ನು ಜೀವಿಸಿದ ಒಬ್ಬನೇ ಒಬ್ಬ ಆತನು ಹನೋಕ. ಸಭೆ ಯೇಸುವಿನ ಬರೋಣದಲ್ಲಿ ಮೇಲಕ್ಕೆತ್ತಲ್ಪಡುವುದು ಎಂಬುದನ್ನು ಸಹ ಸೂಚಿಸ್ತದೆ. ನೋಡಿ, ಎಲ್ಲರೂ ಬದುಕಿ ಸತ್ರು, ಬದುಕಿ ಸತ್ರು, ಬದುಕಿ ಸತ್ರು. ಹನೋಕ ಮಾತ್ರನೇ ಅವನು ಬದುಕಿದನು, ಮತ್ತೆ ಕಾಣದೆ ಹೋದನು, ಅಂದರೆ ಮೇಲಕ್ಕೆತ್ತಲ್ಪಟ್ಟನು ಅಂತ ಬರ್ತಿದೆ. ಇದು ಯೇಸ್ವಾಮಿ ಮಕ್ಕಳೆಲ್ಲ ಯೇಸ್ವಾಮಿ ಬರುವಾಗ ಮೇಲಕ್ಕೆತ್ತಲ್ಪಡ್ತೀವಿ ಅನ್ನೋದನ್ನು ಸೂಚಿಸ್ತದೆ. ಆದರೆ ಅದು ಆಗ್ಬೇಕಾದ್ರೆ, ಮೇಲಕ್ಕೆತ್ತಲ್ಪಡಬೇಕಾದ್ರೆ ಹನೋಕನ ಏನು ಮಾಡ್ದ? ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದ. ಇವತ್ತು ನಮ್ಮ ಜೀವಿತವನ್ನು ನಾವು ಯೋಚನೆ ಮಾಡೋಣ. ನಾವು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೀತಾ ಇದ್ದೀವಾ? ದೇವರು ನಿನ್ನೊಂದಿಗೆ ಮಾತಾಡ್ತಾ ಇದ್ದಾರಾ? ನೀನು ದೇವರೊಂದಿಗೆ ಮಾತಾಡ್ತಾ ಇದೀಯಾ?
ಪ್ರತಿದಿನ ದೇವರ ಅನ್ಯೋನ್ಯತೆ ನಿನಗಿದೆಯಾ? ಬೇರೆಯವ್ರ ಥರ ಬರೀ ಬದುಕಿ ಕೆಲಸ ಮಾಡೋದು ಸಾಯೋದು, ಬದುಕಿ ಕೆಲಸ ಮಾಡೋದು ಸಾಯೋದು ಅದಲ್ಲ. ನಾವು ಬದುಕಿರಬೇಕು, ಕೆಲಸನೂ ಮಾಡಬೇಕು, ಸೇವೆನೂ ಮಾಡಬೇಕು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡಿಬೇಕು. ಆಮೇಲೆ ದೇವರು ಕರೆಯುವಾಗ ನಾವು ಮೇಲಕ್ಕೆ ಹೋಗ್ಬೇಕು. ಅದು ಕ್ರೈಸ್ತತ್ವದ ಒಂದು ದೃಷ್ಟಿಯಾಗಿರಬೇಕು, ದರ್ಶನವಾಗಿರಬೇಕು. ಕ್ರೈಸ್ತರ ಗುರಿ, ದೃಷ್ಟಿ, ದರ್ಶನವಾಗಿರಬೇಕು ಅದು. ಪ್ರಿಯರೇ, ಇವತ್ತು ನಿಮ್ಮ ಗುರಿ ಅದಾಗಿರಲಿ. ಒಂದು ವೇಳೆ ನೀವು ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿ ಇಲ್ಲದೆ ಹೋದರೆ ಇವತ್ತು ನಿಮ್ಮ ಪಾಪಕ್ಕಾಗಿ ಕ್ಷಮೆಯನ್ನು ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ಹೊಂದಿ, ಮಾತ್ರವಲ್ಲದೆ ನೀವು ಯೇಸುವಿನ ಮಕ್ಕಳಾಗಿ ಮಾರ್ಪಡುವಾಗ ನಿಮಗೂ ಸಹ ದೇವರು ಆತ್ಮೀಕವಾದ ಮರಣ ಅನೇಕ ಕಡೆಗಳಲ್ಲಿ ಇದ್ರೂ ಸಹ ಪುನರುತ್ಥಾನದ ಶಕ್ತಿಯೊಂದಿಗೆ ನೀವು ಜೀವಿಸುವ ಹಾಗೆ ಕರ್ತನು ನಿಮ್ಮೆಲ್ಲರಿಗೂ ಕೃಪೆಯನ್ನು ತೋರಲಿ. ಕರ್ತನ ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಹನೋಕನ ಹಾಗೆ ಜೀವಿಸುವವರಾಗಿರಿ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರು, ನಿಮಗೆ ಸ್ತೋತ್ರ. ಅನೇಕರು ಹೇಳುವುದುಂಟು, ನನಗೆ ಸಮಯ ಇಲ್ಲ ಎಂಬುದಾಗಿ. ಹನೋಕನು ಒಂದು ಫ್ಯಾಮಿಲಿ ಮನುಷ್ಯನಾಗಿದ್ದನು, ಕುಟುಂಬದ ಮನುಷ್ಯನಾಗಿದ್ದನು. ಅವನು ದೇವರೊಂದಿಗೆ ಸಮಯ ಕಳೆಯೋದಕ್ಕೆ ಅವನಿಗೆ ಟೈಮ್ ಇತ್ತು. ನಾವು ಅನೇಕ ವೇಳೆ ನೆಪಗಳನ್ನು ಹೇಳ್ತೀವಿ, ನನಗೆ ಫ್ಯಾಮಿಲಿ ಇದೆ, ನನಗೆ ಈ ಕೆಲಸ, ಈ ವ್ಯಾಪಾರ, ಹೀಗಾಗಿ ನಾನು ತುಂಬ ಬ್ಯುಸಿ ಇದ್ದೀನಿ ಎಂಬುದಾಗಿ. ಆದರೆ ಹನೋಕನಿಗೆ ಅದಕ್ಕಿಂತಲೂ ಬ್ಯುಸಿಯಾಗಿದ್ದನು. ಆದರೆ ಅವನು ದೇವರೊಂದಿಗೆ ಅನ್ಯೋನ್ಯತೆ ಉಳ್ಳವನಾಗಿದ್ದನು. ಆ ಅನ್ಯೋನ್ಯತೆ ಜೀವಿತ ನಮ್ಮೆಲ್ರಿಗೂ ಕೊಡು, ಎಲ್ಲ ದೇವ ಮಕ್ಕಳಿಗೆ ಕೊಡಪ್ಪ ದೇವರೇ. ಆ ರೀತಿ ನೀವು ಮಾಡ್ತೀಯ, ಅದಕ್ಕಾಗಿ ಸ್ತೋತ್ರ. ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುವಂಥ ಕೃಪೆ ನಮ್ಮೆಲ್ಲರಿಗೂ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ.